ನಾವು ಸಣ್ಣ ಸ್ಮರಣಿಕೆ ಕೊಡೋದ್ರ ಮೂಲಕ ಗೌರವವನ್ನು ಸೂಚಿಸ ಬಯಸ್ತೇವೆ. ಹಂಸಲೇಖ ಸರ್ಗೆ ನಮ್ಮ Bhoomigeetha private limited, media private ಲಿಮಿಟೆಡ್ನ ನಿರ್ದೇಶಕರಲ್ಲಿ ಒಬ್ಬರಾದ ಶ್ರೀ ಶಿವಕುಮಾರ್ ಅವರು ಸ್ಮರಣಿಕೆಯನ್ನು ಕೊಡಬೇಕು. ಹಂಸಲೇಖ ಸರ್ಗೆ ಶಿವಕುಮಾರ್ ಅವರಿಂದ. ಜನಪ್ರಿಯ ನಟ ಶ್ರೀ ಯಶ್ ಅವರಿಗೆ ನಮ್ಮ ತಂಡದ ಇನ್ನೊಬ್ಬ ನಿರ್ದೇಶಕ ಪವನ್ ಸೀಮಿಕೇರಿಯವರು ಕೊಡಬೇಕು. ಈ ಚಿತ್ರಗಳನ್ನು Chitthara Ramesh ಅಂಥೇಳಿ ಮೈಸೂರಿನ ಒಬ್ಬ ಕಲಾವಿದ ಮಾಡಿದ್ದೆವು. ಬರ್ರಿ ಈಗ ಎಲ್ಲ ತೆಗೆಸ್ಕೊಂಬಿಡ್ರಿ, ಆಮೇಲೆ ಒಬ್ಬೊಬ್ಬರ ತೆಗೆಸ್ಕೋತೇನೆ ಅಂತ ಬಡ್ದಾಡ್ಬೇಡ್ರಿ. Sir thank you. Manohar Maski ಸರ್ಗೆ ಪ್ರವೀಣ್ ಹೆಗ್ಡೆ ಅವರು ದಯವಿಟ್ಟು ಸ್ಮರಣಿಕೆಯನ್ನು ಕೊಡಬೇಕು. ಪ್ರವೀಣ್ ಹೆಗ್ಡೆ ಮನೋಹರ್ ಮಸ್ಕಿ ಸರ್ಗೆ. ಬಡವನಹಳ್ಳಿ ಕಾಮಣ್ಣ ಅವರಿಗೆ ಶಿವಸಂಗಪ್ಪನವರು. ನಾಗೇಶ್ ಹೆಗಡೆ ಅವರಿಗೆ ಚೈತನ್ಯ ಕೂಡ್ನಳ್ಳಿಯವರು.
ಒಂದು ಸೆಕೆಂಡ್, ನಾನು ಎರಡು ಮಾತಾಡಬೇಕು.
ಶಿವಾನಂದ್ ಕಳವೆ ಸರ್ಗೆ ಗಿರೀಶ್. ಇದು ನಮ್ಮ ಭೂಮಿಗೀತಾ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನಿಂದ ಗೌರವ ಸೂಚನೆ, ಗೌರವ ಅರ್ಪಣೆ.
ಪೇಪರ್ ಪ್ರತಿ ಬೇಕು ತೊಗೊಂಬ.